ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನಲ್ಲಿ ವೇತನ ಸಿಗದ ಕಾರಣ ನಡೀತಾ ಇರುವ ಅತಿಥಿ ಉಪನ್ಯಾಸಕರ ಮೌನ ಪ್ರತಿಭಟನೆ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಅತಿಥಿ ಉಪನ್ಯಾಸಕರ ಸಮಸ್ಯೆಯನ್ನು ಮನಗಂಡ ಕರ್ನಾಟಕ ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕರ ಸಂಘದ ರಾಜ್ಯ ಜಂಟಿ ಪ್ರಧಾನ ಕಾರ್ಯದರ್ಶಿ ಮಾಧವ ಎಂಕೆ ಕಾಲೇಜಿಗೆ ಆಗಮಿಸಿ ಪ್ರತಿಭಟನಾ ನಿರತ ಉಪನ್ಯಾಸಕರ ಸಮಸ್ಯೆಗಳನ್ನು ಆಲಿಸಿದ್ರು. ಬಳಿಕ ಮಾತನಾಡಿದ ಅವರು, ಅತಿಥಿ ಉಪನ್ಯಾಸಕರಿಗೆ ಕೆಲವು ತಿಂಗಳ ವೇತನ ಸಿಗದಿರುವ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಆಗಮಿಸಿದ್ದೇನೆ. ಈ ವಿಚಾರವನ್ನ ಕುಲಪತಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಮನವಿ ಮಾಡುತ್ತೇವೆ. ವೇತನ ಸಿಗದೆ ನಿಮಗೆ ಉಂಟಾಗಿರುವ ತೊಂದರೆಗೆ ನಮಗೆ ಬೇಸರವಾಗಿದೆ. ಆದಷ್ಟು ಶೀಘ್ರವಾಗಿ ಸಮಸ್ಯೆಯನ್ನ ಬಗೆಹರಿಸಿ ವೇತನ ಪಾವತಿಗೆ ಮನವಿ ಮಾಡುತ್ತೇವೆ ಎಂದರು.
ರಘುನ ರಘು ಅಕ್ಬಂಜಿಯವರ ಒಂದು ನೇತೃತ್ವದಲ್ಲಿ ನೀವು ಈ ಸ್ಥಳಕ್ಕೆ ಭೇಟಿ ಮಾಡಿ ಅಧ್ಯಾಪಕರ ನೋವುಗಳನ್ನು ಆಲಿಸಬೇಕು ಅಂತ ಹೇಳಿದ್ದಾರೆ. ಹಾಗೆ ನಾನು ಇಲ್ಲಿಗೆ ಬಂದಿದ್ದೇನೆ. ನೋಡ್ಬೋದು ಅಥವಾ ಸಿಂಡಿಕೇಟ್ ದಾಖಲೆಗಳು ನೋಡ್ಬೋದು. ಇಪ್ಪತ್ತು ಸಾವಿರದ ಸಂಬಳವನ್ನು ನಲವತ್ತು ಸಾವಿರಕ್ಕೆ ಮೂವ್ ಮಾಡಲಿಕ್ಕೆ ಅವರು ರೆಸಲ್ಯೂಷನ್ ಮೂವ್ ಮಾಡಿದ್ರು. ಅದೇನೇ ಇರಲಿ, ನಾವು ಆ ಭಾಗವಾಗಿ ಸಂತೋಷ.